ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ಇವತ್ತು ನಾನು ನಿಮಗೆ three six nine manifestation technique ಬಗ್ಗೆ ಹೇಳೋಕೆ ಬಂದಿದ್ದೀನಿ. ಇದು ಇದು ಕೂಡ ತುಂಬ ಮುಖ್ಯ ಮತ್ತು ತುಂಬ ಪವರ್ಫುಲ್ ಆದಂತಹ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್. ಇದನ್ನು ಕಂಡುಹಿಡಿದವ್ರ ಹೆಸರು ನಿಕೋಲಾ ಟೆಸ್ಲಾ ಅಂತ. ಕೆಲವ್ರಿಗೆ ಆಲ್ರೆಡಿ ಅವ್ರ ಬಗ್ಗೆ ಗೊತ್ತಿರ್ಬೋದು, ಇನ್ನು ಕೆಲವ್ರಿಗೆ ಗೊತ್ತಿಲ್ಲದೆ ಇರಬಹುದು. ಇವರು ತುಂಬ ಒಂದು ಗ್ರೇಟೆಸ್ಟ್ ಸೈಂಟಿಸ್ಟ್ ಅಂತ ಹೇಳ್ಬೋದು. ತುಂಬ ಅವರು ಜೀನಿಯಸ್ ಆಗಿದ್ದರು ಮತ್ತು ಅವ್ರ ಗ್ರೇ ಅವ್ರ ಮೈಂಡ್ ತುಂಬ ಅದ್ಭುತವಾಗಿತ್ತು. ಬರೀ ಸೈಂಟಿಫಿಕಲಿ ಮಾತ್ರ ಅಲ್ಲ, ವೈಜ್ಞಾನಿಕವಾಗೇ ಅಲ್ಲ, ಸ್ಪಿರಿಚುವಲಿ ಕೂಡ, ಅಂದರೆ ದೈವಿಕವಾಗಿ ಕೂಡ, ಅಂದರೆ ಯೂನಿವರ್ಸ್ ಕನೆಕ್ಟ್ ಯೂನಿವರ್ಸ್ಗೆ ಕನೆಕ್ಷನ್ ಆಗುವಂಥದ್ದು ಅಂಥ ವಿಷಯಗಳಲ್ಲಿ ಕೂಡ ಇವರು ಒಂಥರ ಹೇಗೆ ಅಂದರೆ ಬ್ಲೆಸ್ಡ್ ಪರ್ಸನ್, ಅಂದರೆ ಅವರು ತುಂಬ ಒಂದು ದೈವಿಕ ಒಂದು ಮನುಷ್ಯ. ಯಾಕೆಂದರೆ ಅವ್ರು ಕಂಡುಹಿಡಿದಿರೋ ಅದ್ಭುತಗಳು ಒಂದಲ್ಲ ಎರಡಲ್ಲ, ಸುಮಾರಿವೆ. ನೀವು ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ನೀವು ಗೂಗಲಲ್ಲಿ ಹೋಗಿ ನೋಡ್ಬೋದು. ಯಾಕೆಂದರೆ ನಾನು ಅವ್ರ ಬಗ್ಗೆ ಡೀಪಾಗಿ ಹೇಳ್ತಾ ಹೋದರೆ ಐದರಿಂದ ಆರು ಗಂಟೆಗಳಾದರೂ ಆಗೇ ಆಗುತ್ತೆ. ಸೊ ನಾವು ಅಷ್ಟು ದೊಡ್ಡದು ಮಾಡೋದು ಬೇಡ, ವಿಡಿಯೋನ ಸಣ್ಣದಾಗೆ ಮಾಡ್ತೀನಿ. ಅವರು ಬರೀ ಇವಾಗ ನಾವು ತ್ರೀ ಸಿಕ್ಸ್ ನೈನ್ ಮ್ಯಾನಿಫೆಸ್ಟೇಷನ್ ಬಗ್ಗೆ ಮಾತಾಡೋದ್ರಿಂದ ನಾನು ಬರೀ ಅದ್ರ ಬಗ್ಗೆ ಮಾತ್ರ ಹೇಳ್ತೀನಿ. ಈಗ ಈ ನಿಕೋಲಾ ಟೆಸ್ಲಾ ಅವರು ಒಂದು ಎಕ್ಸ್ಪೆರಿಮೆಂಟ್ ಮಾಡಿ ಕಂಡುಹಿಡಿದ್ರು. ಏನು ಏನು ಕಂಡುಹಿಡಿದ್ರು ಅಂದರೆ, ಈ ಸಂಖ್ಯೆಗಳು ಮೂರು ಆರು ಒಂಬತ್ತು, ಇದು ಮೂರು ಒಂಥರ ಮ್ಯಾಜಿಕಲ್ ಸಂಖ್ಯೆಗಳು ಅಥವಾ ದೈವಿಕ ಅಂಕೆಗಳು ಅನ್ಬೋದು. ಯಾಕೆಂದರೆ ಅದಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ ಆ ನಂಬರ್ಸ್ಗೆ. ಅವ್ರು ಏನು ಮಾಡ್ತಿದ್ರು, ಇದನ್ನು ಕಣ್ ಇದನ್ನು ಕಂಡುಹಿಡಿಯೋಕ್ಕೆ ಸಿಂಪಲ್ಲಾಗಿ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಒಂದೊಂದು ಸಲ ಅವ್ರಿಗೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಮಾಡ್ತಾ ಏನಾದರೂ ಒಂಚೂರು ಸ್ಟಕ್ ಆದರು ಅಂದರೆ ಎದ್ದು ಅವ್ರು ಕೂತಿರೋ ಬಿಲ್ಡಿಂಗ್ನ ಮೂರು ಸಲ ವಾಕಿಂಗ್ ಮಾಡ್ಕೊಂಡು ಹೋಗೋದು. ಆಮೇಲೆ ಅವ್ರಿಗೆ ಸಡನ್ನಾಗಿ ಸ್ಟ್ರೈಕ್ ಆಗುತ್ತೆ. ಒಂದು ಊಟ ಮಾಡೋಕ್ಕೆ ಅಂತ ತಟ್ಟೆ ತೊಳೆಯೋಕ್ಕೆ ಹೋದ್ರೂ ಅದನ್ನು ಹದಿನೆಂಟು ಸಲ ತೊಳೆಯೋದು. ಈ ಥರ ಏನೇ ಮಾಡಿದ್ರೂ ಈ ಮೂರು ಆರು ಒಂಬತ್ತು ಇದಕ್ಕೆ ರಿಲೇಟೆಡ್ ಆಗೇ ಮಾಡ್ತಿದ್ರು. ಯಾಕೆಂದರೆ ಅವ್ರಿಗೆ ಗೊತ್ತಿದೆ ಇದ್ರ ಪವರ್ಫುಲ್ ಏನಿದೆ ಅಂತ. ಈ ಮೂರು ನಂಬರ್ನ ಸಂಖ್ಯೆ ಪ್ರ ಪವರ್ಫುಲ್ಲು, ಆರು ನಂಬರ್ನ ಪವರ್ಫುಲ್ಲು ಮತ್ತು ಒಂಬತ್ತು ನಂಬರ್ನ ಪವರ್ಫುಲ್ ಏನು ಅಂತ ಗೊತ್ತಾಗಿದೆ ಅವ್ರಿಗೆ. ನೀವು ಗೂಗಲಲ್ಲಿ ಖಂಡಿತ ನೋಡಿ ಅದ್ರ ಬಗ್ಗೆ ತಿಳ್ಕೊಳ್ಳಿ. ಈಗ ನಾವು ನಮ್ಮ ಒಂದು ಈ ಮ್ಯಾನಿಫೆಸ್ಟೇಷನ್ ಬಂದರೆ, ನಾವು ಈಗ ನಮ್ಮ ಒಂದು ಏ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಏನಾದರೂ ಒಂದು ಮಂತ್ರ ಹೇಳಬೇಕಂದ್ರೂ ನೂರ ಎಂಟು ಸಲ ಹೇಳ್ತೀವಿ. ನೂರ ಎಂಟು ಅಂದರೆ ಒಂದು ಪ್ಲಸ್ ಸೊನ್ನೆ ಪ್ಲಸ್ ಎಂಟು, ಅಲ್ಲಿ ಒಂಬತ್ತಾಯಿತು.
ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಥವಾ ಏನೋ ಒಂದು ಮಂತ್ರಗಳು ಹೇಳಬೇಕು ಅಂದರೆ ಇಪ್ಪತ್ತೊಂದು ದಿನ ಮಾಡಬೇಕು, ಪೂಜೆ ಪೂಜೆಗಳಿರುತ್ತೆ, ಇದು ಇಪ್ಪತ್ತೊಂದು ದಿನ ಮಾಡಬೇಕು ಅಂತಾರೆ. ಒಂದು ಮಂಡಲ ಅಂದರೆ ನಲವತ್ತೈದು ದಿನ ಅಂತಾರೆ. ಅಂದರೆ ಇಪ್ಪತ್ತೊಂದು ಅಂದರೆ ಎರಡು ಪ್ಲಸ್ ಒಂದು ಮೂರು, ನಲವತ್ತೈದು ಅಂದರೆ ನಾಲ್ಕು ಪ್ಲಸ್ ಐದು ಒಂಬತ್ತು. ಸೊ ಈ ಥರ ಏನೇ ಮಾಡಿದ್ರೂ ಒಳ್ಳೆ ಕಾರ್ಯಗಳು ನಮ್ಮ ಹಿಂದೂ ಸಂಪ್ರದಾಯದಲ್ಲಿನೂ ಅದು ಕೂಡ ಮೂರು ಆರು ಒಂಬತ್ತಕ್ಕೆ ರಿಲೇಟ್ ಆಗಿರುತ್ತೆ. ಸೊ ನಾನು ಬರೀ ಇಷ್ಟೇ ಹೇಳ್ತಾ ಈಗ ಪ್ರಾಸೆಸ್ಗೆ ಹೇಗೆ ಮಾಡಬೇಕು ಇದನ್ನು ಮ್ಯಾನಿಫೆಸ್ಟೇಷನ್ ಅನ್ನೋದ್ರ ಬಗ್ಗೆ ಶುರು ಮಾಡ್ತೀನಿ. ಇದು ಬಹಳ ಸಿಂಪಲ್ ಆದಂಥ ಪ್ರಾಸೆಸ್. ಒಂದನೇ ಪ್ರಾಸೆಸ್ ಏನಂದರೆ, ಫಸ್ಟ್ ಸ್ಟೆಪ್ ಏನಂದರೆ, ನಿಮ್ಮ ಗುರಿ ಏನಿದೆ ಅದನ್ನು ನೀವು ಕಂಡು ಹಿಡ್ಕೊಂಡು ಬರ್ಕೋಬೇಕು. ಅಂದರೆ ಈಗ ನಿಮಗೆ ಲೈಫಲ್ಲಿ ಸಿಕ್ಕಾಪಟ್ಟೆ ಗುರಿಗಳಿರುತ್ತೆ, ಬೇಡಿಕೆಗಳಿರುತ್ತೆ. ನಿಮ್ಮ ಲೈಫಲ್ಲಿ ನಿಮ್ಗೆ ಅದು ಬೇಕು ಇದು ಬೇಕು ಅಂತ ಆಗಲ್ದೆ ಕೂತ್ಕೊಂಡು ಒಂದು ನಿಮಿಷ ಯೋಚನೆ ಮಾಡಿ. ಈಗ ಸದ್ಯಕ್ಕೆ ನಿಮಗೆ ನಿಮ್ಮ ಒಂದು ಫ್ಯೂಚರ್ ನೆಕ್ಸ್ಟ್ ಬರುವ ಬ ಮುಂಬರುವ ಕೆಲವು ತಿಂಗಳುಗಳಿಗೆ ಅಥವಾ ಕೆಲವು ದಿನಗಳಿಗೆ ನಿಮಗೆ ಅತ್ಯಗತ್ಯವಾಗಿ ಏನು ಬೇಕು ಅನ್ನೋದನ್ನು ಯೋಚನೆ ಮಾಡಿ. ಓಕೆ, ಒಂದನ್ನು ಸೆಟ್ ಮಾಡಿಕೊಂಡ್ರ ಗುರಿನ ಅದನ್ನು ಬರ್ಕೋಬೇಕು. ಅಫರ್ಮೇಷನ್ ರೀತೀಲಿ ಅಥವಾ ಸ್ಟೇಟ್ಮೆಂಟ್ ರೀತೀಲಿ ಬರ್ಕೋಬೇಕು. ಹೇಗೆ ಬರ್ಕೋಬೇಕು ಅಂದರೆ, ನಾನು ಇದನ್ನು ಮ್ಯಾನಿಫೆಸ್ಟ್ ಅಂದರೆ ನಾನು ನನ್ನ ಜಾಬ್ನ ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀನಿ, ನಾನು ಹಣನ ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀನಿ, ಅಥವಾ ಆಸ್ತಿ ಅಥವಾ ಹೆಲ್ತ್, ಆರೋಗ್ಯ ಅಥವಾ ಪ್ರೀತಿ ಅಥವಾ ರಿಲೇಷನ್ಶಿಪ್ಸ್ ಅಥವಾ ಇನ್ನೂ ಏನೇನು ಬೇಕೋ ನಿಮಗೆ ಎಲ್ಲದಕ್ಕೂ ಇದನ್ನು ಯೂಸ್ ಮಾಡ್ಕೋಬೋದು. ಏನೇ ಬರೀರಿ, ದೊಡ್ಡದಾಗಲ್ಲದೆ ಒಂದು ಅಥವಾ ಎರಡು ಸೆಂಟೆನ್ಸ್ಗಳಲ್ಲೇ ಬರೀರಿ. ಯಾಕೆಂದರೆ ನೀವು ಮೂರು ಆರು ಒಂಬತ್ತು ಸಲ ಬರಿಬೇಕಾದ್ರೆ ನಿಮ್ಮ ಒಂದು ಫೀಲಿಂಗ್ಸ್, ಭಾವನೆಗಳು ಮತ್ತು ಇಮೋಷನ್ಸ್ ಅದರಲ್ಲಿ ಹಾಕಿ, ಎನರ್ಜಿನ ಅದರಲ್ಲಿ ಹಾಕಿ ಬರೀತೀರ. ದೊಡ್ಡದಾಗಿದ್ದರೆ ಆ ಇನ್ ಇಮೋಷನ್ಸ್ ಬರಲ್ಲ. ಸೊ ಆದಷ್ಟು ಸಣ್ಣದಾಗಿರಲಿ. ಈಗ ನೀವು ಹೇಗೆ ಬರಿಬೇಕು ಅಂದರೆ, ಸಪೋಸ್ ಇವಾಗ ನಿಮಗೆ ಒಂದು ಜಾಬ್ ಬೇಕು. ನನಗೆ ನಾನು ಕನಸು ಕಂಡಂಥ ಒಂದು ಜಾಬ್ ನನಗೆ ಸಿಕ್ತೆ ಸಿಕ್ಕಿದೆ. ಅದಕ್ಕೆ ಆ ಸಿಕ್ಕಿರುವಂಥ ಜಾಬ್ನ ಕಂಪನಿ ಹೆಸರು ಬರೀರಿ, ಮತ್ತು ಸ್ಯಾಲ್ರಿ ಎಷ್ಟಿದೆ ಬರೀರಿ, ಅಲ್ಲಿ ನಿಮ್ಮ ವಾತಾವರಣ ನಿಮ್ಮ ಸುತ್ತ ಹೇಗಿದೆ ಅನ್ನೋದನ್ನು ಎಲ್ಲದನ್ನು ಸೇರಿಸಿ ಒಂದು ಅಥವಾ ಎರಡು ಸೆಂಟೆನ್ಸಲ್ಲಿ ಬರಿಬೋದು. ಅಥವಾ ನೀವೊಂದು ರಿಲೇಷನ್ಶಿಪ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ರೆ, ನನಗೆ ಇಂಥ ಒಂದು ಲೈಫ್ ಪಾರ್ಟ್ನರ್ ಬೇಕು, ಅವ್ರ ಜೊತೆ ನನ್ನ ಲೈಫ್ ಈ ಥರ ಇರಬೇಕು, ಆ ಥರ ಇರಬೇಕು ಅಂತ ಬರೀರಿ. ಅಥವಾ ನೀವು ವೆಯ್ಟ್ ಲಾಸ್ಗೆ ಮಾಡ್ಕೋತಾ ಇದ್ದರೆ, ನಾನು ಇಷ್ಟು ನನ್ನ ಇಷ್ಟೊಂದು ತೂಕನ ನಾನು ಕಡಿಮೆ ಮಾಡ್ಕೋತಾ ಇದ್ದು ಮಾಡ್ಕೊಂಡಿದ್ದೀನಿ, ನಾನೀಗ ತುಂಬ ಹೆಲ್ತಿಯಾಗಿ, ಫಿಟ್ಟಾಗಿ, ಸ್ಟ್ರಾಂಗಾಗಿ, ಆರೋಗ್ಯವಾಗಿದ್ದೀನಿ, ಈ ಥರ ಬರ್ಕೊಳ್ಳಿ. ಅಥವಾ ಹಣಕ್ಕೆ ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದರೆ, ನಾನು ಇಷ್ಟು ಹಣ ಸಂಪಾದನೆ ನನಗೆ ನನಗೆ ನಾನು ಒಂದು ಮನಿ ಮ್ಯಾಗ್ನೆಟ್, ನಾನು ಮನಿನ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀನಿ, ಹಣ ನನಗೆ ನಿರಂತರ ಫ್ಲೋ ಆಗ್ತಾ ಇರುತ್ತೆ, ಈ ಥರದ್ದೇ ಎಲ್ಲ ಬರ್ಕೊಂಡು ಸ್ಟೇಟ್ಮೆಂಟ್ಸ್ನ ಬರ್ಕೊಳ್ಳೋದ್ರ ಬಗ್ಗೆ ನೀವು ಗಮನ ಕೊಡಬೇಕು, ಫಸ್ಟ್ ಸ್ಟೆಪ್ಪು. ಎರಡನೇ ಸ್ಟೆಪ್ಪಿಗೆ ಹೋದರೆ ನಿಮ್ಮ ಗೋಲ್ನ, ನಿಮ್ಮ ಗುರಿನ ಬರ್ಕೊಳ್ಳೋದು. ಹೇಗೆ ಬರ್ಕೊಳ್ಳೋದು ಅಂದರೆ ದಿನ ಮೂರು ಸಲ, ಆರು ಸಲ ಮತ್ತು ಒಂಬತ್ತು ಸಲ ಬರಿಬೇಕು ಒಂದೇ ದಿನದಲ್ಲಿ. ಮಾ ಬೆಳಿಗ್ಗೆ ನಿದ್ದೆ ಎದ್ದ ತಕ್ಷಣ ಮೂರು ಸಲ ಬರಿಬೇಕು. ಇದನ್ನು ಒಂದು ಪೇಪರಲ್ಲಾದರೂ ಬರ್ಕೊಳ್ಳಿ, ಅಥವಾ ನೀವು ಜರ್ನಲ್ ಮೇಂಟೈನ್ ಮಾಡ್ತಿದ್ರೆ ಆ ಜರ್ನಲ್ಲಾದರೂ ಬರ್ಕೊಳ್ಳಿ. ಮತ್ತು ಇದು ಬರೆಯೋ ಟೈಮಲ್ಲಿ ನೀವು ತುಂಬ ನಿಮ್ಮ ಎದೆ ಆಳದಿಂದ ಬರಿಬೇಕು, ಅಂದರೆ ಅಷ್ಟು ಫೀಲಿಂಗ್ ಹಾಕಿ ಬರಿಬೇಕು. ಆಗ ಅದರಲ್ಲಿ ಎನರ್ಜಿ ಇರುತ್ತೆ, ಪಾಸಿಟಿವಿಟಿ ಇರುತ್ತೆ, ಬೇಗ ನಮಗೆ ಅದು ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ಕ್ಯಾಚ್ ಮಾಡುತ್ತೆ. ಮತ್ತು ಮಧ್ಯಾಹ್ನ ಊಟ ಊಟದ ಮುಂಚೆ ಅಥವಾ ಊಟದ ನಂತರ ಸಂಜೆ ಒಳಗೆ, ಮಧ್ಯಾಹ್ನದಿಂದ ಸಂಜೆ ಒಳಗೆ ಆರು ಸಲ ಬರಿಬೇಕು. ಮತ್ತು ರಾತ್ರಿ ಮಲಗೋಕೆ ಮುಂಚೆ ಒಂಬತ್ತು ಸಲ ಬರಿಬೇಕು. ಈ ರೀತಿ ಬೆಳಗ್ಗೆ ಮೂರು ಸಲ, ಮಧ್ಯಾಹ್ನ ಆರು ಸಲ ಮತ್ತು ರಾತ್ರಿ ಮಲಗೋಕೆ ಮುಂಚೆ ಒಂಬತ್ತು ಸಲ ಬರಿಬೇಕು. ಹೀಗೆ ಬರೆಯೋದ್ರಿಂದ ಏನು ಮಾಡ್ತೀವಿ ಅಂದರೆ ನಾವು ಒಂದು ವೈಬ್ರೇಷನ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಇದು ರಿಪೀಟ್ ಮಾಡ್ತೀವಿ, ಒಂದೇ ಸೆಂಟೆನ್ಸ್ನ ಪದೇ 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 ಬರಿತೀವಿ. ಒಂದು ದಿನದಲ್ಲಿ ಹದಿನೆಂಟು ಸಲ ಬರೆದಿರ್ತೀವಿ. ಸೊ ಈ ರಿಪಿಟೇಷನ್ನಲ್ಲಿ ಏನಾಗುತ್ತೆ, ನಮ್ಮ ಒಂದು ಗುರಿ ಮೇಲೆ ನಮ್ಮ ಫೋಕಸ್ ಜಾಸ್ತಿ ಆಗುತ್ತೆ. ಆಗ ನಾವು ಬೇಗನೆ ಅದನ್ನು ಸಾಧನೆ ಮಾಡ್ತೀವಿ. ಮತ್ತು ಮ ಬೆಳಗ್ಗೆಯಿಂದ ರಾತ್ರಿವರೆಗೂ ಜಾಸ್ತಿ ಮಾಡ್ತಾ ಹೋಗಿ ಹೋಗ್ತಾ ಇದ್ದೀವಿ ಇಲ್ಲ, ಆ ಮೂರು ಆರು ಒಂಬತ್ತು ಅಂತ ಈ ಥರ ಬೆಳಗ್ಗೆಯಿಂದ ನೈಟ್ವರೆಗೂ ನಾವು ಜಾಸ್ತಿ ಮಾಡ್ತಾ ಹೋದಷ್ಟು ನಮ್ಮ ಫೋಕಸ್ಸು, ನಮ್ಮ ಎನರ್ಜಿ ಎಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಆಗ ನಮ್ಮ ಮೈಂಡು ಬೇರೆ ಕಡೆ ಸುತ್ತಾಡೋದಿಲ್ಲ ನಮ್ಮ ಫೋಕಸ್ ಬಿಟ್ಟು. ಸೊ ಇದು ಬಂದು ಇದು ಹೇಗೆ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಒಂದು ನಾವು ಸಬ್ಕಾನ್ಷಿಯಸ್ ಮೈಂಡ್ ಅನ್ನೋ ಒಂದು ಗಾರ್ಡನಲ್ಲಿ ನಾವು ಬೀಜ, ನಮ್ಮ ಗುರಿ ಅನ್ನೋ ಬೀಜನ ಬಿತ್ತಿ ಮೂರು ಸಲ ಬರೀತಿದ್ದೀವಿ. ಈ ಮೂರು ಸಲ ಬರ್ ಬರೆಯೋದು ಬೀಜ ಬಿತ್ತಿದ ಹಾಗೆ. ಮತ್ತು ಮಧ್ಯಾಹ್ನ ಆರು ಸಲ ಬರೆಯೋದು, ನಾವು ಆಲ್ರೆಡಿ ನೀರು ಹಾಕಿ ಗಿಡ ಮೊಳಕೆ ಹೊಡೆದಿದೆ. ನೈಟು ಮಲಗೋಕೆ ಮುಂಚೆ ಒಂಬತ್ತು ಸಲ ಬರಿತೀವಲ್ಲ, ಆಗ ನಮ್ಮ ನಾವು ನೆಟ್ಟಿರೋಂಥ ಬೀಜ ಮೊಳಕೆ ಹೊಡೆದು ಒಂದು ಗಿಡವಾಗಿ ಅತ್ ಅತ್ಯದ್ಭುತವಾಗಿ ಸುಂದರವಾಗಿ ಬೆಳೀತಾ ಇದೆ. ನಾವು ನೈಟ್ ಮಲಗು ಇದಾದಮೇಲೆ ಬೆಳೀತಾ ಇದೆ ಅಷ್ಟೇ ಅಲ್ಲ, ನಾವು ಅದರಲ್ಲಿ ನಾವು ಬೇಕಾದಂಥ ಫಲ ತಗೋಬೇಕಲ್ವಾ. ಅದು ಹೇಗೆ ಅಂದರೆ, ನಾವು ಬರೆದು ಮಲಗೋಕೆ ಮುಂಚೆ ಬರೆದುಬಿಟ್ಟು ಮಲಗಿದ ಮೇಲೆ ನಿದ್ದೆ ಮಾಡೋವರೆಗೂ ಕೂಡ ನಾವು ಏನು ಬರೆದಿದ್ದೀವೋ ಅದು ನಿಜವಾಗ್ಲೂ ನಡೀತಾ ಇರೋ ಥರ ವಿಜುವಲೈಸ್ ಮಾಡಿಕೊಂಡು, ಫೀಲಿಂಗ್ ಮಾಡಿಕೊಂಡು, ಅದೇ ಒಂದು ಮೈಂಡ್ಸೆಟ್ಟಲ್ಲಿ ಹಾಗೇ ನಿದ್ದೆಗೆ ಜಾರ್ಕೊಂಡಾಗ ನಾವು ನೆಟ್ಟಂಥ ಗಿಡದಿಂದ ನಮ್ಮ ನಮಗೆ ಬೇಕಾದಂಥ ಫಲ ನಮ್ಮ ಕೈಗೆ ಸಿಗುತ್ತಾ ಇದೆ ಅಂತ. ಇಷ್ಟೇ ಮಾಡಬೇಕಾಗಿರೋದು. ತುಂಬ ಸಿಂಪಲ್ ಆಗಿದೆ ಅಲ್ವಾ ಸ್ನೇಹಿತರೆ? ಖಂಡಿತ ಮಾಡಿ. ಯಾಕೆಂದರೆ ನೀವು ರಿ ಇದನ್ನು ರಿಪೀಟ್ ಮಾಡಿ ಬರೀತಾ ಇರೋದ್ರಿಂದ ಇದಕ್ಕೆ ಪವರ್ ಜಾಸ್ತಿ ಇದೆ. ಪವರ್ ಆಫ್ ರಿಪಿಟೇಷನ್ ಅಂತ ಒಂದಿದೆ ಲಾ ಆಫ್ ಅಟ್ರಾಕ್ಷನಲ್ಲಿ. ಅದ್ರ ಬಗ್ಗೆ ನಾನು ಬೇರೆ ವಿಡಿಯೋ ಮಾಡ್ತೀನಿ. ಸೊ ನಾವು ನಮ್ಮ ಫೋಕಸ್ ಮತ್ತು ನಮ್ಮ ಅಟೆನ್ಷನ್ ನಮ್ಮ ಗುರಿ ಮೇಲೆ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಬಲವಾಗ್ತಾ ಹೋಗುತ್ತೆ. ಆಗ ನಮ್ಮ ಮ್ಯಾನಿಫೆಸ್ಟೇಷನ್ ಬೇಗನೆ ನೆರವೇರುತ್ತೆ, ನಮ್ಮ ಕನಸು ನೆರವೇರುತ್ತೆ. ನಾವು ಅಂದ್ಕೊಂಡಿದ್ದು ನಮ್ಮ ರಿಯಾಲಿಟಿ ಲೈಫಲ್ಲಿ ಬೇಗನೆ ಬರುತ್ತೆ. ಅಂದರೆ ಅಟ್ರ್ಯಾಕ್ಟ್ ಮಾಡ್ತೀವಿ ನಾವೇ ನಮ್ಮ ಲೈಫಲ್ಲಿ. ನಾವು ಅಂದ್ಕೊಂಡಿದ್ದನ್ನು ಸ್ಟ್ರಾಂಗಾಗಿ ನಮ್ಮ ಮೈಂಡಿಗೆ ಫೀಡ್ ಮಾಡ್ತೀವಿ. ಆಗ ನಮಗದು ನಮ್ಮ ರಿ ರಿಯಲ್ ಲೈಫಲ್ಲಿ ನಿಜವಾಗ್ಲೂ ನಮಗೆ ಸಿಗುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ತೀನಿ. ಕೆಲವ್ರಿಗೆ ಮ ಈ ಲೀಜರಾಗಿ ಕೂತ್ಕೊಂಡು ಮ ಬೆಳಗ್ಗೆ ಮೂರು ಸಲ, ಮಧ್ಯಾಹ್ನ ಆರು ಸಲ, ರಾತ್ರಿ ಒಂಬತ್ತು ಸಲ ಬರೆಯೋಕ್ಕಾಗಲ್ಲ, ಅವ್ರ ಕೆಲ್ಸದ ಬ್ಯುಸಿಲಿರ್ತಾರೆ. ಅಂಥವರು ಒಂದೇ ಪೇಪರಲ್ಲಿ ಮೂರು ಸಲ, ಆರು ಸಲ, ಒಂಬತ್ತು ಸಲ ಒಂದು ಪೇಪರಲ್ಲಿ ಬರ್ಕೊಂಡು ಅಥವಾ ಅವ್ರ ಜರ್ನಲಲ್ಲಿ ಬರ್ಕೊಂಡು ನೀವು ಎಲ್ಲೇ ಹೋಗಲಿ ಅದನ್ನು ತಗೊಂಡು ಹೋಗ್ಬೋದು. ಆವಾಗ ಬೆಳಗ್ಗೆ ಮೂರು ಸಲ ಅದನ್ನು ಓದ್ಕೊಳ್ಳಿ, ಮಧ್ಯಾಹ್ನ ಆರು ಸಲ ಅದನ್ನು ಓದ್ಕೊಳ್ಳಿ, ನೈಟ್ ಮಲ್ಗೋಕ್ಕೆ ಮುಂಚೆ ಒಂಬತ್ತು ಸಲ ಓದ್ಕೊಳ್ಳಿ. ವಿತ್ ಫೀಲಿಂಗ್, ನಿಮ್ಮ ಭಾವನೆ ಇರಬೇಕು, ಅದರಲ್ಲಿ ಎನರ್ಜಿ ಇರಬೇಕು, ಅಷ್ಟೇ ಮಾಡಬೇಕಾಗಿರೋದು. ಇಷ್ಟಕ್ಕಂತೂ ನಿಮ್ಗೆ ಸಮಯ ಸಿಕ್ಕೇ ಸಿಗುತ್ತೆ. ಇನ್ನೂ ಕೆಲವರು ಈ ಥರ ಬರೆಯೋಕ್ಕೂ ಆಗಲ್ಲ ಅಂದರೆ ಕೆಲಸ ಲ್ಯಾಪ್ಟಾಪ್ಗಳಲ್ಲಿ ಕೆಲಸ ಮಾಡೋರು ನಿಮ್ಮ ಲ್ಯಾಪ್ಟಾಪ್ಗಳಲ್ಲೇ ಟೈಪ್ ಮಾಡಿ ಇಟ್ಕೋಬೋದು, ಅಥವಾ ಒಂದೇ ಸಲ ಲ್ಯಾಪ್ಟಾಪಲ್ಲಿ ಟೈಪ್ ಮಾಡಿಕೊಂಡು ಅದನ್ನು ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಓದ್ಕೋಬೋದು, ಅಥವಾ ಮೂರು ಸಲ ಟೈಪ್ ಮಾಡಿ ಇಟ್ಕೋಬೋ ಟೈಪ್ ಮಾಡ್ಕೋಬೋದು. ಬೆಳಗ್ಗೆ ಮೂರು ಸಲ, ಮಧ್ಯಾಹ್ನ ಆರು ಸಲ, ನೈಟು ಒಂಬತ್ತು ಸಲ. ಇದು ಖಂಡಿತ ನಾನು ಮಾಡಿದ್ದೀನಿ. ನಾನು ಯ ನನಗೆ ಬ ಹಣ ಬರಬೇಕಿತ್ತು, ಇನ್ನು ಅದು ಬರೋದೇ ಇಲ್ಲ ಅಂತ ನಾನು ಅದು ಮರ್ತೋಗಿರೋ ಅಂಥ ಹಣ ಕೂಡ ನನಗೆ ಈ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕಿಂದ ಸಿಕ್ಕಿದೆ. ಆದ್ದರಿಂದನೇ ನಾನು ನಿಮಗೂ ಇದನ್ನು ಹಂಚ್ಕೊಂಡಿದ್ದೀನಿ. ಈ ವಿಡಿಯೋಲಿ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕೆಳಗೆ ಕಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಅಥವಾ ನಿಮ್ಗೆ ಇಷ್ಟ ಆಗಿದ್ದರೆ ನೀವು ಈ ಮ್ಯಾನಿಫೆಸ್ಟೇಷನ್ ಮೆತ್ ಟೆಕ್ನಿಕ್ ಫಾಲೋ ಮಾಡ್ತೀನಿ ಅನ್ನೋ ಹಾಗಿದ್ದರೆ ಕೆಳಗೆ ತ್ರೀ ಸಿಕ್ಸ್ ನೈನ್ ಅಂತ ಕಾಮೆಂಟ್ ಮಾಡಿ, ಮತ್ತು ನಿಮ್ಮ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಶುರು ಮಾಡ್ಕೊಳ್ಳಿ. ನಿಮ್ಮ ಕನಸುಗಳನ್ನು ನನಸು ಮಾಡಿಕೊಂಡು ಸಂತೋಷವಾಗಿರಿ. ಈ ವಿಶ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇನ್ನೂ ಮುಂದಕ್ಕೆ ಇನ್ನೂ ಜಾಸ್ತಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ವಿಡಿಯೋನ ನೀವು ನೋಡಬೇಕು ಅಂದರೆ, ಮಿಸ್ ಮಾಡಬಾರ್ದು ಅಂದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. Thank you.